ಹಾಯ್ ಹಲೋ ನಮಸ್ತೆ ವೀಕ್ಷಕರೇ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯ್ ಕುಮಾರ್. ವೀಕ್ಷಕರೇ, ನಾನಿವತ್ತು ಬೆಂಗಳೂರಲ್ಲಿ ಯಾವುದೋ ಒಂದು ಏರಿಯಾದಲ್ಲಿದ್ದೀನಿ. ಯಾವ ಏರಿಯಾ ಅಂತ ಬೇಡ ಅದು. ವೀಕ್ಷಕರೇ, ಬೆಂಗಳೂರಿನ ನಿವಾಸಿಯಾದ ಸುಜಾತ ಮೇಡಮ್ ಅವರು ನನ್ನನ್ನು ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಕರೆಸ್ಕೊಂಡಿದ್ದಾರೆ. ಅದಲ್ಲದೆ ಒಂದು ಸ್ಫೋಟಕ ಮಾಹಿತಿಯನ್ನು ಹೇಳಿದ್ದಾರೆ ನನಗೆ. ಸ್ಫೋಟಕ ಮಾಹಿತಿ ಅಂದರೆ ಇಷ್ಟರವರೆಗೂ ಯಾರೂ ಕೇಳಿಸ್ಕೊಳ್ಳದಲ್ಲಿರುವಂಥ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನು ಮಾಹಿತಿ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಹಂಚಿಕೊಳ್ಳಿ ದಯವಿಟ್ಟು. ಮೇಡಮ್ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸುಜಾತ.
ಸುಜಾತ ಅಂತ.
ಹ್ಞೂ.
ಸೊ ಮೇಡಮ್, ಈಗ ನಿಮ್ಮ ಏನೋ ನೀವು ಹೇಳ್ಕೋಬೇಕು ಅಂತ ಹೇಳ್ಬಿಟ್ಟು ನನ್ನ ಫೋನ್ ಮಾಡಿ ಕರ್ಸ್ಕೊಂಡಿದ್ದೀರಾ.
ಹ್ಞೂ.
ದಯವಿಟ್ಟು ಒಂದೊಂದೇ one by one one by one ಏನಾಯಿತು ಅಂತ ಘಟನೆಯನ್ನು ಹೇಳಿ ಮೇಡಮ್.
ನನಗೆ ಘಟನೆ ಅನ್ನೋದು ಒಂದು ಏನು ಅಂತ ಹೇಳಿದರೆ, ನನ್ನ ಫ್ಯಾಮಿಲಿಯಲ್ಲಿ ನನಗೆ ತಿಳಿಯದ ಹಾಗೆ ನನ್ನ ತಾತನ ಮನೆಯನ್ನು, ತಾತನ ಆಸ್ತಿ, ತಾತನ ಮನೆಯ ದೇವರು, ಇದನ್ನೆಲ್ಲ ಮಾರಾಟ ಮಾಡಿದ್ದಾರೆ ಅಂತ ಒಂದು ಸುದ್ದಿ, ಇನ್ನೊಂದು ದಾನ ಮಾಡಿದ್ದಾರೆ ಅಂತ ಇನ್ನೊಂದು ಸುದ್ದಿ.
ಹ್ಞೂ ಹ್ಞೂ ಅದು ಎಲ್ಲಿರೋ ಜಾಗ?
ಪರೀಕ ಅನ್ನುವಂತಹ, ಪರೀಕ ಅರಮನೆ ಅನ್ನುವಂತಹ ಜಾಗ ಅದು.
ಎಲ್ಲಿರೋದದು?
ಪರೀಕದಲ್ಲಿ ಇರೋದು, ಪರ್ಕಳದ ಹತ್ತಿರ ಪರೀಕ ಅಂತ, ಉಡುಪಿ ಮಣಿಪಾಲನ ಹತ್ತಿರದಲ್ಲಿ ಇದೆ.
ಹಾಂ, ಅಂದರೆ ಉಡುಪಿ ಮಣಿಪಾಲ. ಓಕೆ, ಹಾಂ. ಹ್ಞೂ
ಆ ಮನೆಯನ್ನು, ತೋಟ, ಮನೆ, ಜಮೀನು ಎಲ್ಲವನ್ನ ಧರ್ಮಸ್ಥಳ ಹೆಗ್ಡೆಯವರಿಗೆ ಮಾರಾಟ ಮಾಡಿರ್ತಾರೆ.
ಹ್ಞೂ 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 ಹ್ಞೂ
ಬಟ್ ಅವರು ಹೇಳ್ಕೊಂಡು ಬರ್ತಾ ಇರೋದು ದಾನ ಮಾಡಿದ್ದಾರೆ ಅಂತ.
ಹ್ಞೂ ಹ್ಞೂ
ಆದರೆ ನನ್ನ ಲೆಕ್ಕದಲ್ಲಿ ಮಾರಾಟ ಮಾಡಿರಲಿ, ದಾನನೇ ಮಾಡಿರಲಿ, ತಾತನ ಆಸ್ತಿ ಮೊಮ್ಮಕ್ಕಳ ಸೈನ್ ಇಲ್ಲದೆ ಹೇಗೆ ಇವರು ದಾನ ಮಾಡಿದರು?
ಅಂದರೆ ನಿಮ್ಮ ಸೈನ್ ತೊಗೊಂಡಿಲ್ಲ?
ನನ್ನ ಸೈನ್ ತಗೊಂಡಿಲ್ಲ.
ಅದಕ್ಕೆ ಏನು ಕಾರಣ ಮೇಡಮ್ ಅದಕ್ಕೆ ಸೈನ್ ತೊಗೊಳ್ದಲ್ಲೇ ಇರೋದಕ್ಕೆ?
ನಾನು ಸತ್ತು ಹೋಗಿದ್ದೀನಿ ಅನ್ನುವ ರೀತಿಯಲ್ಲಿ ಬಿಂಬಿಸಿದ್ದಾರೆ
ಹಾಂ ಹಾಂ. ಯಾರು?
ಫ್ಯಾಮಿಲಿಯವರು.
ಹಾಂ ಹಾಂ.
ನಾನು ಎಲ್ಲಿದ್ದೀನಿ ಅಂತನೂ ಗೊತ್ತಿಲ್ಲ ಅಂತ ಹೇಳೋದಕ್ಕಿಂತ ಇದು ನಾನು ವಿಜಯ ಕರ್ನಾಟಕ ಪೇಪರಲ್ಲಿ ನೋಡಿದೆ.
ಹ್ಞೂ ಹ್ಞೂ ಹಾಂ.
ಅದು ನೋಡಿಬಿಟ್ಟು ನನಗೆ ಗೊತ್ತಾಯಿತು ಇದು ಈ ರೀತಿಯಾಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಒಂದು ಸಲ ಹೋದೆ, ಆ ಏರಿಯಾಕ್ಕೆ ಹೋದೆ ನಾನು. ಆವಾಗ ಒಬ್ಬರು ಭಟ್ರಿದ್ರು, ದೇವರಿಗೆ ನಮಸ್ಕಾರ ಮಾಡಿದೆ, ತೀರ್ಥ ತಗೊಂಡು ಬಂದೆ. ಆವಾಗ ಸೌಖ್ಯವನ ಅಂತ ಆಗಿರಲಿಲ್ಲ,
ಹಾಂ, ಯಾವ ನೀವು ಹೇಳ್ತಾ ಇರೋದು ಇವಾಗ ಸೌಖ್ಯವನ ಅಂತ ಆಗಿದೆ ಆ ಜಾಗ.
ಸೌಖ್ಯವನ ಅಂತ ಆಗಿದೆ ಆ ಜಾಗ.
ಹ್ಞೂ ಹ್ಞೂ ಅದು ಸುಮಾರು ಎಷ್ಟು ಎಕರೆ ಜಾಗ ಮೇಡಮ್?
ಅವಾಗ 3-4 ಎಕರೆ ಜಾಗ ಅದು.
ಹಾಂ ಹಾಂ ಹಾಂ
ಮನೆಯೆಲ್ಲ ತುಂಬ ಹಳೆ ಮನೆ ಇತ್ತು, ಅದನ್ನು ಕೆಡವಿ ದೇವರನ್ನ ಇದು ಮಾಡಿದ್ದಾರೆ, ಬೇರೆ ರೀತಿಯಲ್ಲೆಲ್ಲ ಇದು ಮಾಡಿ.
ಹಾಂ. ಹ್ಞೂ
ಎದುರುಗಡೆ ಒಂದು ಕೆರೆ ಇತ್ತು, ಪಕ್ಕದಲ್ಲಿ ಇನ್ನೊಂದು ಕೆರೆ ಇತ್ತು.
ಹ್ಞೂ ಹ್ಞೂ
ಆ ಕೆರೆಯಿಂದ ಇನ್ನೊಂದು ಕೆರೆಗೆ ಆ ನೀರು ಹೋಗುವಂತಹ ಒಂದು ಇದಿತ್ತು.
ಹ್ಞೂ
ಆ ಕೆರೆನೂ ಏನಾಗಿದೆಯೋ, ನಾಗವನ ಇತ್ತು.
ಹ್ಞೂ
ಆಮೇಲೆ ಕೊಡಮಣ್ತಾಯ, ಪಂಜುರ್ಲಿ, ಕಲ್ಕುಟಿಗ ಎಲ್ಲ ದೇವರುಗಳಿದೆ.
ಹ್ಞೂ ಅಂದರೆ ಇದು ನಿಮ್ಮ ಪಿತ್ರಾರ್ಜಿತ ಆಸ್ತಿ. ಓಕೆ. ಈಗ ಅಲ್ಲಿ ಆ ದೈವ ದೇವರುಗಳಿಗೆ ಹರಿಕೆ ಎಲ್ಲ ನಡೀತಾ? ಹ್ಞೂ.
ಯಾವುದೇ ಒಂದು ಕಾರ್ಯಕ್ರಮ ನಡೀತಾ ಇಲ್ಲ.
ಓಕೆ.
ಆ ಜಾಗದಲ್ಲಿ ಪಕ್ಕದಲ್ಲೊಂದು ಈ ಕೆರೆಯಿಂದ ಇನ್ನೊಂದು ಕೆರೆಗೆ ಹೋಗುವಂಥ ಇದಿತ್ತು.
ಹ್ಞೂ ಹ್ಞೂ
ಅಲ್ಲಿ ಒಂದು ಪ್ರಮಾಣ ವಚನದ ಪ್ರಮಾಣ ಆವಾಗ ನ್ಯಾಯ ಆವಾಗಲೇ ಅಲ್ಲಿಗೆ ಬಂದು ಕೆರೆಯಲ್ಲಿ ಸ್ನಾನ ಎದುರುಗಡೆಗೆ ಒಂದು ಕೆರೆ ಇದೆ, ಸರೋವರ ಇದೆ.
ಹ್ಞೂ
ಆ ಸರೋವರದ ಬಂದು
ಹ್ಞೂ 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 ಹ್ಞೂ
ನಾವು ಕಣ್ಣಾರೆ ನೋಡಿದ್ದೀವಿ.
ಹ್ಞೂ. ಸೊ ಆ ಪಿತ್ರಾರ್ಜಿತ ಆಸ್ತಿನ ನಿಮಗೆ ಇದಿಲ್ದಲೆ, ನಿಮ್ಮ ಒಂದು ಮಾಹಿತಿ ಇಲ್ದಲೆ.
ಅದು ಮಾಹಿತಿ ನೀಡದೆ ಅದನ್ನು ಧರ್ಮಸ್ಥಳ ಹೆಗ್ಡೆಯವರಿಗೆ ಅದನ್ನು ಮಾರಾಟ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಓಕೆ. ಹಾಂ.
ಇನ್ನೊಂದು ದಾನ ತಗೊಂಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ಆದರೆ ನಾವು ಮಾರಾಟ ಮಾಡೋರು, ನಾವು ಒಂದು ಒಂದು ಸಂಸ್ಕಾರ ಸಂಸ್ಕೃತಿಯಲ್ಲಿ ಇರುವವರು, ಜೈನರಿಗೆ ಇವರು ಹೇಗೆ ದಾನವನ್ನು ಮಾಡಿದರು?
ಹ್ಞೂ ಹ್ಞೂ ಹ್ಞೂ
ನನ್ನ ಒಂದು ಪ್ರಶ್ನೆ. ಒಬ್ಬ ಬ್ರಾಹ್ಮಣ ಮಾಡ್ಕೊಂಡು ಹೋಗು, ಪೂಜೆ ಮಾಡ್ಕೊಂಡು ಹೋಗು, ನಿನ್ನ ಒಂದು ಇದರಲ್ಲಿ ಇರಲಿ, ಅಥವಾ ಬೇರೆ ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಟ್ಟಿದ್ರೆ ಆಗಿದ್ರು, ಅಲ್ಲಿ ಪಕ್ಕದಲ್ಲೇ ಒಂದು ದೇವಸ್ಥಾನ ಇದೆ, ಮಹಾಲಿಂಗೇಶ್ವರ ದೇವಸ್ಥಾನ ಅಂತ ಇದೆ, ಆ ದೇವಸ್ಥಾನಕ್ಕಾದ್ರೂ ನೋಡ್ಕೊಳ್ಳಿ ಅಂತ ಹೇಳಿ ಕೊಟ್ಟಿದ್ರಾದ್ರೂ ನಡೀತಿತ್ತು.
ಹ್ಞೂ ಹ್ಞೂ ಹ್ಞೂ.
ಇಲ್ಲ, ಇನ್ನೊಂದು ಅಗ್ರಹಾರದಲ್ಲಿ ಒಂದು ದೇವಸ್ಥಾನ ಇದೆ, ಆ ಅಗ್ರಹಾರ ದೇವಸ್ಥಾನದವ್ರಿಗೂ ಇದನ್ನು ನೀವು ನಡ್ಸ್ಕೊಂಡು ಹೋಗಿ, ಇದನ್ನು ಒಂದು ಇದು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು ನಡ್ಕೊಂಡು ಹೋಗ್ತಾ ಇತ್ತು. ಆದರೆ ಹೋಗಿ ಹೋಗಿ ಆ ಧರ್ಮಸ್ಥಳದ ಎಂಥ ಇವರು ಮನಸ್ಥಿತಿ ಇರಬೇಕು. ಒಬ್ಬ ಜೈನನಿಗೆ ತಗೊಂಡೋಗಿ ದೇವರನ್ನು ಕೊಟ್ಟಿದ್ದಾನೆ ಅಂದರೆ ಅವನಿಗೆ ಪುರೋಹಿತ ಗೊತ್ತಾ, ಪೌರೋಹಿತ್ಯ ಗೊತ್ತಾ, ಅಥವಾ ವೈದಿಕ ಧರ್ಮ ಗೊತ್ತಾ, ಏನು ಗೊತ್ತು ಅಂತ ಅವನಿಗೆ ಕೊಟ್ಟಿದ್ದಾರೆ.
ಅಂದರೆ ಅದು ಮಾರಾಟ ಆಗಿರೋದ ಅಂತ ಗೊತ್ತಿಲ್ಲ ನಿಮಗೆ, ದಾನ ಮಾಡಿರೋದು ಅಂತಲೂ ಗೊತ್ತಿಲ್ಲ.
ಈವಾಗ ಗೊತ್ತಾಗಿದ್ದು ದಾನ ತಗೊಂಡಿದ್ದಾರೆ, ದಾನ ಕೊಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ದಾನ ಕೊಡಬೇಕಾಗಿದ್ದು ನಮ್ಮ ಸೈನ್ ಬೇಕೇ ಬೇಕಲ್ವಾ?
ಹೌದು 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 ಹೌದು.
ಹಾಂ,
ಪಿತ್ರಾರ್ಜಿತ ಆಸ್ತಿನಲ್ಲಿ ನಿಮಗೂ ಒಂದು ಪಾಲಿದೆ ಅಲ್ವಾ?
ಪಾಲು ಇದೆಯಲ್ವಾ?
ಹೌದು.
ನೀನು ದಾನ ಕೊಡು, ಮಾರಾಟ ಮಾಡು, ನಾನು ದುಡ್ಡು ಕೇಳ್ತಾ ಇಲ್ಲ.
ಹ್ಞೂ ಹ್ಞೂ
ಆದರೆ ಕೊಡಬೇಕಾಗಿದ್ರೆ ಒಂದು ಸೈನ್ ಅಂತ ಇರಬೇಕಲ್ವಾ?
ಹ್ಞೂ
ಈಗ ನಾನು ಕೇಳಿದರೆ, ಈಗ ನನ್ನನ್ನು ಎಲ್ಲಿದ್ದಾಳೆ, ಏನು ಮಾಡ್ತಿದ್ದಾಳೆ, ಅವಳನ್ನು ಹುಡುಕಿಕೊಂಡು ಹೋಗಿ, ಹೋ ಇಲ್ಲಿ ಮಠಕ್ಕೆ ಬಂದಿದ್ದಾಳ ಅಂತ ನಾಳೆ ಹೊಡೆಯೋ ಪರಿಸ್ಥಿತಿಗೂ ಬಂದುಬಿಡ್ತಾರೆ. ಬೇಕಾಗಿದ್ರೆ
ಹ್ಞೂ
ಹುಡುಕಿಕೊಂಡು ಬಂದು ಬೇಕಾಗಿದ್ರೆ ಹೊಡೆಯೋ ಪರಿಸ್ಥಿತಿಗೂ ಈ ಧರ್ಮಸ್ಥಳದವ್ರು ಬಂದುಬಿಡ್ತಾರೆ. ಅಷ್ಟು ಇದಿಷ್ಟು ನನ್ನ ಫ್ಯಾಮಿಲಿಯ ಒಂದಿದು.
ಹ್ಞೂ. ಅಂದರೆ ಈಗ ಈ ಇದರಲ್ಲಿ ನಿಮ್ಮ ಫ್ಯಾಮಿಲಿನೂ ಇನ್ವಾಲ್ವ್ ಆಗಿದ್ದಾರೆ. ಅಂದರೆ ನಿಮ್ಮ ಮನೆಯವ್ರು, ನಿಮ್ಮ ತಂದೆ.
ನಮ್ಮ ತಂದೆಗೆ ಗೊತ್ತಿಲ್ಲ, ನಮ್ಮ ತಂದೆಯೂ ಮನೆಯಿಂದ ಹೊರಗಡೆ ಹಾಕಿದ್ದಾರೆ, ನನ್ನ ತಮ್ಮನನ್ನು ಮನೆಯಿಂದ ಹೊರಗಡೆ ಹಾಕಿದ್ದಾರೆ.
ಹಾಂ ಹಾಂ.
ಇವತ್ತಿಲ್ಲ ಅವರು. ಅವರ ನಮ್ಮ ತಾತನ ತಮ್ಮನ ಮನೆ ಜಾಗ ಇತ್ತು ಅಗ್ರಹಾರ ಅಂತ, ಅಲ್ಲಿ ಮನೆ ಕಟ್ಕೊಂಡು ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಅವ್ರ ಜೊತೆ, ಧರ್ಮಸ್ಥಳದವ್ರ ಜೊತೆ ಇನ್ವಾಲ್ವ್ ಆಗಿಬಿಟ್ಟಿದ್ದಾರೆ.
ಇವರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಇವರೆಲ್ಲ ಇನ್ವಾಲ್ವ್ ಆಗಿನೇ ಆಗಿರೋದು.
ಹಾಂ ಹಾಂ ಹಾಂ.
ಯಾವನೋ ಅವನು ಬಂದು ಕೇಳಬೇಕಾಗಿದ್ರೆ ನೀನು ಹೋಗಿ ಅಪ್ರೋಚ್ ಮಾಡಿದ್ದಕ್ಕೆ ತಾನೇ ಬರೋದು.
ಹೌದು. ಸುಮ್ಮ ಸುಮ್ಮನೆ ಏನಕ್ಕೆ ಬರ್ತಾರೆ?
ಸುಮ್ಮನೆ ಸುಮ್ಮನೆ ಏನಕ್ಕಾದ್ರೂ ಬರ್ತಾರ?
ಹೌದು.
ಅಲ್ಲಿನೂ ಇವಾಗ ರೌಡಿಸಮ್ ನಡೀತಾ ಇದೆ ಅಂತ ಸುದ್ದಿ ಇದೆ, ಅಲ್ಲಿ ಸುತ್ತಮುತ್ತಲಿನವರದ್ದು ಜಮೀನಿಗೆ ಎಲ್ಲ.
ಹ್ಞೂ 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 ಅದನ್ನು ಅಕ್ವೈರ್ ಮಾಡ್ಕೊಳ್ಳೋಕ್ಕೆ,
ಅದನ್ನು ಅಕ್ವೈರ್ ಮಾಡ್ಕೊಳ್ಳೋಕ್ಕೆ. ಈ ಧರ್ಮಸ್ಥಳದಲ್ಲಿ ಹೇಗೆ ಮಾಡಿದಾನೋ ಅದೇ ರೀತಿ ಅಲ್ಲೂ ಮಾಡೋಕ್ಕೆ ರೆಡಿಯಾಗಿದ್ದಾನೆ, ಮಾಡ್ತಾ ಇದ್ದಾನೆ ಅಂತ ಸುದ್ದಿ ಇದೆ.
ಅಲ್ಲೂ ಮಾಡೋಣ. ಹ್ಞೂ
ಅದು ಆವಾಗಲೇ ಹೋಗಿದ್ದ ಆವಾಗಲೇ ಹೇಳಿದ್ದಾರೆ, ಅವನಿಗೊಂದು ಪಾಠ ಕಲಿಸ್ಬೇಕು, ನಮಗೆ ಈ ರೀತಿ ಟಾರ್ಚರ್ ಕೊಡ್ತಾ ಇದ್ದಾರೆ ಅಂತ. ಅವರು ಎಲ್ಲೂ ಬಿಟ್ಟಿಲ್ಲ. ಸೌಖ್ಯವನ ಅಂತ ಇವಾಗ ಆಗಿದೆ.
ಹ್ಞೂ ಸೊ ಮೇಡಮ್, ಈಗ ನೀವು ನಿಮ್ಮ ಆಸ್ತಿಗೆ ಸಂಬಂಧಪಟ್ಟಿದ್ದು ಒಂದು ವಿಚಾರ ಹೇಳಿದರೆ ಅದೊಂದು ಅಧ್ಯಾಯ ಆಯ್ತು ಈಗ.
ಈ ಅಧ್ಯಾಯಕ್ಕೆ ಇದು ಒಂದು ಅಧ್ಯಾಯ ಏನು ಅಂತ ಹೇಳಿದರೆ, ಇದು ಹೆಗ್ಗಡೆಯ ಒಂದನೇ ಭಾಗ ಕರ್ಮಕಾಂಡ.
ಹಾಂ. ಹ್ಞೂ
ಈ ಕರ್ಮಕಾಂಡಕ್ಕೆ ಹೆಗ್ಗಡೆನೆ.
ಹ್ಞೂ
ಅವನು ಎಷ್ಟೆಷ್ಟು ಕರ್ಮಕಾಂಡಗಳಿದೆಯೋ ಗೊತ್ತಿಲ್ಲ, ಆದರೆ ಇದು ಒಂದು ಅಧ್ಯಾಯ ಅಂತೂ ಹೌದು.
ಹ್ಞೂ ಹ್ಞೂ
ಇದು ಹೆಗ್ಗಡೆಯ ಕರ್ಮಕಾಂಡ ಅಷ್ಟೇ ನನ್ನ ಮಾತು.
ಈಗ ಅದಲ್ಲದೆ ಈಗ ನಿಮ್ಮ ಮಗಳಿಗೆ ಆದ ಅನ್ಯಾಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರಿ, ಏನಾಯಿತು ಅಂತ ಎಳೆ ಎಳೆಯಾಗಿ ಹೇಳಿ ಮೇಡಮ್. ಅದು
ನನ್ನ ಮಗಳು 2003 2004 ಮಧ್ಯದಲ್ಲಿ ಮೆಡಿಕಲ್ ಫಸ್ಟ್ ಇಯರ್ ಸ್ಟೂಡೆಂಟ್ ಆಗಿದ್ಲು, MBBS ಮಣಿಪಾಲಲ್ಲಿ.
ಎಲ್ಲಿ ಎಲ್ಲಿ madam? ಮಣಿಪಾಲಲ್ಲಿ.
ಮಣಿಪಾಲಲ್ಲಿ MBBS first year student ಆಗಿದ್ಲು.
ಹ್ಞೂ ಹ್ಞೂ
ಅವಳು ಹೀಗೆ ಫ್ರೆಂಡ್ಸ್ಗಳ ಜೊತೆಗೆ ನಾನು ಮನೆಯಿಂದ ಹೊರಗಡೆ ಬಂದಮೇಲೆ ಏನು ಮಾಡ್ತಿದ್ದೆ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಞೂ
ನಾನೇ ಸ್ವತಃ ನನ್ನ ಕಾಲ ಮೇಲೆ ನಿಂತ್ಕೊಂಡು ನಾನು ಓದ್ಕೊಂಡು 4 ಮನೆ ಮುಸ್ರೆ ಪಾತ್ರೆ ತೊಳೆದು ಏನೋ ನನಗೆ ಆಗಿರೋದು ಇದರಿಂದ
ಹ್ಞೂ
ನಾನೊಂದು ಲವ್ ಅಂತ ಮಾಡಿಕೊಂಡು ಮದುವೆ ಮಾಡಿಕೊಂಡು ಅವರಿಗೆ ಹುಟ್ಟಿದ ಮಗಳು ನನ್ನ ಅನನ್ಯ, ಅನನ್ಯ ಅಂತ ಹೆಸರು.
ಅನನ್ಯ ಅಂತ ಹೆಸರು. ಹ್ಞೂ
ಅವಳಿಗೆ ಮೆಡಿಕಲ್ಲು ಓದಿಸ್ತಾ ಇದ್ದೆ.
ಹ್ಞೂ
ನಾನು ಸ್ಟೆನೋ ಆಗಿ ಕೆಲಸ ಮಾಡ್ತಾಯಿದ್ದೆ ಇದರಲ್ಲಿ CBIಯಲ್ಲಿ. ಅದು CBIಯಲ್ಲಿ ನಾನು ಕಲ್ಕತ್ತಾ, ನಾನು ಅಲ್ಲೇ ಜಾಸ್ತಿ ಕೆಲಸ ಮಾಡಿರೋದು.
CBIನಲ್ಲಿ ಎಲ್ಲಿ ಕೆಲಸ ಮಾಡ್ತಾಯಿದ್ರಿ? ಓಕೆ. ಹ್ಞೂ
ಬಾಂಬೆಯಲ್ಲಿ ಒಂದು 6 ತಿಂಗಳು ಮಾಡಿದ್ದೀನಿ.
ಹ್ಞೂ
ಅದು ಆಮೇಲೆ ಕಲ್ಕತ್ತಾದಲ್ಲಿ ಹೀಗೆ ಕೆಲಸ ಮಾಡ್ತಿರುವಾಗ ಒಂದು ಫೋನ್ ಕರೆ ಬಂತು ನನ್ನ ಮಗಳ ಫ್ರೆಂಡಿನಿಂದ.
ಹ್ಞೂ ಹ್ಞೂ ಹ್ಞೂ
ಅವಳು ಹೀಗೆ ಧರ್ಮಸ್ಥಳಕ್ಕೆ ಹೋಗಿದ್ರು, ಹೀಗೆ ಹೋಗಿ ಬರೋಣ ಅಂತ. ಆವಾಗ ದೇವರು ಅಂತ ಹೇಳಿದರೆ ಎಲ್ಲರಿಗೂ ಧರ್ಮಸ್ಥಳ ಅಂದರೆ ಒಂಥರ ಒಂದು ನೀಡುವಂಥ ಒಂದು ಒಳ್ಳೆಯ ಒಂದು ಇದಿತ್ತು ಆ ಧರ್ಮಸ್ಥಳ ದೇವ್ರ ಮೇಲೆ. ಇವಾಗಲೂ ದೇವ್ರ ಮೇಲೆ ಒಂದು ಒಳ್ಳೆಯ ಅಗಾಧವಾದ ನಂಬಿಕೆ ಇದೆ, ಅಗಾಧವಾದ ಪ್ರೀತಿ ಇದೆ. ಆದರೆ ನನ್ನ ಮಗಳು ಅಲ್ಲಿಗೆ ಹೋಗಿದ್ದಾವಾಗ, ಅವಳ ಫ್ರೆಂಡ್ ಜೊತೆಗೆ ಹೋಗಿದ್ದಾವಾಗ, ಅವಳ ಫ್ರೆಂಡು ಬಟ್ಟೆ ತರ್ತೀನಿ, ನಾನು ಮನೆಗೆ ಹೋಗಿ ಬರ್ತೀನಿ ಅಂತ, ಅದು ಎಲ್ಲಿ ಮನೆ ಅಂತಲೂ ನನಗೆ ಗೊತ್ತಿಲ್ಲ.
ಹ್ಞೂ ಅಂದರೆ ಅಲ್ಲಿ ಆಸುಪಾಸು.
ಅಲ್ಲೇ ಆಸುಪಾಸಿನಲ್ಲಿ ಅವಳು ಹೋಗಿದ್ದಾಳೆ.
ಹಾಂ. ಹ್ಞೂ
ಅವಳು ಹೋಗಿ ಬರೋ ತನಕ ನೀನು ಇಲ್ಲಿರು, ಬರ್ತೀನಿ ಅಂತ ಹೇಳಿ ಹೋಗಿದ್ದಾಳೆ. ಇವಳು ಸ್ವಲ್ಪ ಚೆಂದ ಇದ್ಲು. ನೋಡಿಕೊಂಡು 3-4 ಜನ ಸೇರಿಕೊಂಡು ನನ್ನ ಮಗಳನ್ನು ಕರ್ಕೊಂಡು ಹೋದ್ರಂತೆ. ನನಗೆ ಕರ್ಕೊಂಡು ಹೋಗಿ ಏನಾಗಿದೆ ಅಂತ ನನಗೂ ಗೊತ್ತಿಲ್ಲ.
ನನಗೆ ಹೀಗೆ ಅವಳು ಫೋನ್ ಮಾಡಿದ ಮೇಲೇ ಹೀಗಾಗಿದೆ ಆಂಟಿ, ನೀವು ಇಮಿಡಿಯೇಟು ಬರಬೇಕು ಅಂತ ಒಂದು ಲ್ಯಾಂಡ್ಲೈನಿಗೆ ಫೋನ್ ಬರುತ್ತೆ.
ಅವ್ನು ಯಾರು ಫೋನ್ ಮಾಡಿದ್ದು ನಿಮಗೆ?
ಮಗಳ ಫ್ರೆಂಡು.
ಫ್ರೆಂಡು. ಓಕೆ, ಹಾಂ. ಜೊತೆಯಲ್ಲಿ ಧರ್ಮಸ್ಥಳಕ್ಕೆ ಬಂದ ಫ್ರೆಂಡು. ಹಾಂ.
ಅವಳು ಭಯದಿಂದ ಹೀಗಾಗಿದೆ ಅಂತ ಹೇಳಿಬಿಟ್ಟು ನೀವು ಅರ್ಜೆಂಟ್ ಬರಬೇಕು ಅಂತ ಹೇಳಿ ಫೋನ್ ಮಾಡಿ ಲ್ಯಾಂಡ್ಲೈನಿಗೆ ಫೋನ್ ಮಾಡಿಬಿಟ್ಟು ಅವಳು ಹೋಗಿದ್ದಾಳೆ.
ಹ್ಞೂ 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 ಹ್ಞೂ
ಅಷ್ಟೇ ಗೊತ್ತು ನನಗೆ. ನಾನು ಬಂದೆ, ಅಲ್ಲಿಂದ ಬರುವಾಗ 2 ದಿನ ಆಗಿರುತ್ತೆ.
ಹ್ಞೂ ಹ್ಞೂ
ನಾನು ಬಂದ ಮೇಲೆ ಅಲ್ಲಿ ಹೆಣನೂ ಇಲ್ಲ,
ಹ್ಞೂ ಅಂದರೆ ನಿಮ್ಮ ಮಗಳಿಗೆ ಏನಾಗಿತ್ತು ಅಲ್ಲಿ?
ಅಲ್ಲಿ ರೇಪ್ ಆಗಿದೆ.
ಓಕೆ,
4 ಜನ ಸೇರಿಕೊಂಡು ರೇಪ್ ಮಾಡಿ ಬಿಟ್ಟಿದ್ದಾರೆ.
ರೇಪ್ ಮಾಡಿಬಿಟ್ಟಿದ್ದಾರೆ. ಹಾಂ, ರೇಪ್
ಅದರಲ್ಲಿ ಮೇಯ್ನು ಹರ್ಷೇಂದ್ರ.
ಜೀವಂತವಾಗಿ ಇದ್ರಾ ಅಲ್ಲ?
ಜೀವಂತವಾಗಿ ಇದ್ರೂ ಇಲ್ಲ ಅನ್ನೋದಕ್ಕೆ ನನಗೇನೂ ಮಾಹಿತಿ ಇಲ್ಲ. ನನಗೆ ಹೆಣನೂ ನೋಡೋಕ್ಕಿಲ್ಲ.
ಹಾಂ ಹಾಂ. ಓ, ನೀವು ಬರ್ಬೇಕಾದ್ರೆ 2 ದಿವಸ ಆಗಿತ್ತು ನಿಮಗೆ.
2 ದಿನ ಆಗಿತ್ತು, ಎಲ್ಲನೂ ಮುಗಿಸಿ ಬಿಟ್ಟಿದ್ದಾರೆ.
ಹ್ಞೂ. ಅಂದರೆ ಬದುಕಿದ್ರು ಅಂತನೂ ಗೊತ್ತಿಲ್ಲ, ಸತ್ತಿದ್ರು ಅಂತನೂ ಗೊತ್ತಿಲ್ಲ, ನಿಮಗೆ ನೋಡೋಕ್ಕೆ ಸಿಕ್ಕಿಲ್ಲ, ನಿಮ್ಮ ಮಗಳನ್ನು ನೋಡೋಕ್ಕಾಗಿಲ್ಲ.
ಸತ್ತಿದ್ರು ಅಂತನೂ ಗೊತ್ತಿಲ್ಲ, ನೋಡೋಕ್ಕೆ ಸಿಗಲಿಲ್ಲ ನನಗೆ. ಮಗಳನ್ನು ನೋಡೋಕ್ಕಾಗಲಿಲ್ಲ,
ಹ್ಞೂ ಹ್ಞೂ ಹ್ಞೂ
ನನ್ನ ಮಗಳನ್ನು ಯಾವುದೇ ಕಾರಣದಿಂದ ನೋಡೋಕ್ಕಾಗಲಿಲ್ಲ.
ಹ್ಞೂ
ನನಗೆ ಅವಳು ಹೇಳಿದ್ದಿಷ್ಟೇ, ಅವಳ ಫ್ರೆಂಡು, ಹೀಗೆ ಆಂಟಿ ಅರ್ಜೆಂಟ್ ಬಂದುಬಿಡಿ, ಇಲ್ಲಿ ಹೀಗೆ ನಡೆದಿದೆ ಅಂತೇಳಿ ಹೇಳಿದ್ಲು ಅಷ್ಟೇ.
ಹ್ಞೂ.
ಅಲ್ಲಿಂದ ಬಂದ ಮೇಲೆ ನನಗೆ ಅಲ್ಲಿಗೆ ಬಂದಿದ್ದಾರೆ ಅಂತ ಗೊತ್ತಾದ ಮೇಲೆ ಅಲ್ಲಿಗೆ ಇದು ಮಾಡಿದ ತಕ್ಷಣ ಒಂದು ತಲೆಗೆ 3-4 ಜನ ಬಂದುಕೊಂಡು ನನ್ನ ತಲೆಗೆ ಒಂದು ಹೊಡೆತ ಕೊಟ್ಟರು.
ನಿಮಗೆ ನಿಮ್ಮ ಮೇಲೆ ಅಟ್ಯಾಕ್ ಆಯಿತು.
ನನಗೆ ನನ್ನ ಮೇಲೆ ಅಟ್ಯಾಕ್ ಆಯಿತು.
ಹಾಂ ಹಾಂ.
ಆ ಹೊಡೆತದಲ್ಲಿ ಇಲ್ಲಿ ಒಂದು ಸ್ಟಿಚ್ ಆಗಿದೆ ನೋಡಿ,
ಅದೊಂದು ಸ್ವಲ್ಪ ಹತ್ರ ಬಂದು ತೋರಿಸಿ
ಇಲ್ಲಿ ಸ್ಟಿಚ್ ಆಗಿದೆ.
ನೋಡಿ, ಇಲ್ಲಿದೆ ನೋಡಿ ಸ್ಟಿಚ್. ಓಕೆ. ಹಾಂ ಹಾಂ.
ಈ ಸ್ಟಿಚ್ ಆಗಿರೋದೇ ಯಾರು ಅಂತ ಗೊತ್ತಿಲ್ಲ, ಎಲ್ಲ ಮುಸ್ಕುದಾರಿಗಳು,
ಅದು ಯಾರು ಹೊಡೆದಿರೋದು, ಯಾರದು? ಹಾಂ ಹಾಂ. ಹಾಂ ಹಾಂ ಹಾಂ
ಎಲ್ಲ ಮುಸ್ಕುದಾರಿಗಳು ಬಂದು ಹೊಡೆದಿದ್ದಾರೆ.
ಹಾಂ ಹಾಂ. ಹ್ಞೂ.
ಹೊಡೆದು ಬಿಟ್ಟು ನನ್ನನ್ನು ಅಲ್ಲಿ ಬೀಳಿಸಿದ್ದಾರೆ, ಹೋಗಿದ್ದಾರೆ. ಯಾರಂತ ಗೊತ್ತಿಲ್ಲ. ನನ್ನನ್ನು ಕರ್ಕೊಂಡು ಬಂದು ಆಂಬುಲೆನ್ಸ್ ಮಾಡಿದ್ರು, ಏನು ಮಾಡಿದ್ರು ಗೊತ್ತಿಲ್ಲ.
ಇದು ಅಂದರೆ ನೀವು ನಿಮ್ಮ ಮಗಳನ್ನು ನೋಡೋಕ್ಕೆ ಅಂತ ಈ ಘಟನೆ ನಡೆದಾಗ ಕೋಲ್ಕತ್ತಾದಿಂದ ಬಂದ್ರಲ್ಲ, ಆ ಬಂದ ತಕ್ಷಣವೇ ಈ ಘಟನೆಯೂ ಆಯಿತು.
ಈ ಘಟನೆಯೂ ಆಗಿರೋದು.
ಹಾಂ ಹಾಂ.
ಅಲ್ಲಿಂದ ನನಗೆ ಯಾರು ಏನೂ ಗೊತ್ತಿಲ್ಲ. ನಾನು ಬಿದ್ದಿದ್ದೀನಿ ಅಂತೆ. ಬಿದ್ದ ತಕ್ಷಣ ರಕ್ತ ಹರಿತಾ ಇತ್ತು. ಅಲ್ಲಿ ಫಸ್ಟ್ ಏಡ್ ಯಾವುದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು ನನಗೆ ಗೊತ್ತಿಲ್ಲ. ಅಲ್ಲಿಂದ ಬ್ಯಾಂಗ್ಳೂರಿಗೆ ಕರ್ಕೊಂಡು ಬರೋದ್ರೊಳಗಡೆ ಕೋಮಾಕ್ಕೆ ಹೋಗ್ಬಿಟ್ಟಿದ್ದೀನಿ. ಅಲ್ಲಿಂದ ಮುಂದೆ 3 ತಿಂಗಳು ನನಗೇನಾಗಿದೆ ಏನು ಎತ್ತ ಒಂದೂ ಗೊತ್ತಿಲ್ಲ. ಆ ಡಾಕ್ಟ್ರು ಇವಾಗ ಇಲ್ಲ,
ಹ್ಞೂ ಹ್ಞೂ. ಅಂದರೆ ಇದು ಪೊಲೀಸ್ ಕಂಪ್ಲೇಂಟು ಅದು ಇದು ಏನೋ
ಏನೂ ಇಲ್ಲ. ಅವ್ರು ಹೇಗೆ ಹೋಗಿ ನಾನು ಯಾವ ರೀತಿಯಲ್ಲಿ ಕೊಡೋಕ್ಕಾಗುತ್ತೆ?
ಹ್ಞೂ.
ಅವ್ರು ಕೇಳ್ತಾರಲ್ಲ, ಏನಿದೆಯಮ್ಮ ನಿನ್ನ ಮಗಳು ಹೋಗಿದ್ರೆ ಏನು ಪ್ರೂಫ್ ಇದೆ?
ಏನು ಪ್ರೂಫ್ ಇದೆ ನಾವೇ? ಹಾಂ,
ಈಗ ನೀವೇ ಕೇಳ್ತೀರಾ ಪ್ರೂಫ್ ಏನಿದೆ ಮೇಡಮ್ ಅಂತ.
ಹೌದು. ಈಗ ಈಗ ಅದನ್ನೀಗ ಈಗ ನಾನು ಅದನ್ನೇ ಕೇಳ್ತಾ ಇರೋದು. ಈಗ ನೀವು ಅಷ್ಟು ಕಡಾಖಂಡಿತವಾಗಿ ಹೇಳ್ತಾ ಇದ್ದೀರಲ್ಲ ಇಂಥವರೇ ಮಾಡಿದ್ದು ಅಂತ.
ಹೌದು, ಇಂಥವರೇ ಮಾಡಿದ್ದು.
ಹ್ಞೂ
ನಾನು ಇವತ್ತಿಗೂ ಹೇಳ್ತಾ ಇದ್ದೀನಿ, ಆವತ್ತಿಗೂ ಹೇಳಿದ್ದು ಇದನ್ನೇ, ಇವತ್ತಿಗೂ ಹೇಳ್ತಾ ಇರೋದು ಇದನ್ನೇ. ಇನ್ನು ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ. ಬೇರೆಯವರನ್ನ ನೋಡಿ ನಾನು ಕಾಪಿ ಮಾಡಿದ್ದೀನಿ ಅಂತ ಹೇಳಿ ತಿಳ್ಕೊಳ್ಳೇಬೇಡಿ.
ಹ್ಞೂ
ಹರ್ಷೇಂದ್ರ, ಬೇರೆಯವರು ಮಾಡಿದ್ದಾರೆ ಅಂತ ನೀನು ತಿಳ್ಕೊಳ್ಳೇಬೇಡ, ನೀನು ಎಷ್ಟೊಂದು ಮಾಡಿದ್ಯಾ, ಪ್ರೂಫ್ ತಗೊಂಡು ಬಾ ಅಂದರೆ ನಿನ್ನ ಹತ್ರ ಪ್ರೂಫ್ ಇಲ್ಲ.
ಹ್ಞೂ
ಯಾಕೆಂದರೆ ಬೇಕಾದಷ್ಟು ಜನರನ್ನು ನೀನು ಇದು ಮಾಡಿದೆ, ನನಗೆ ಗೊತ್ತಿಲ್ಲ ಅಮ್ಮ ಅಂತ ಹೇಳಿಬಿಡ್ತೀಯ ನೀನು. ಅಂಥ ಜಾತಿಗೆ ನೀನು ಹುಟ್ಟಿದ ಮಗ ನೀನು, ಕರೆಕ್ಟಾ? 1000 ಜನರನ್ನು ಮಾಡಿದ್ದಾನೆ, 1000 ಜನರ ಹೆಸರು ನಾನು ನೆನ್ಪಿಟ್ಕೊಳ್ಳೋಕ್ಕಾಗುತ್ತಾ ಅಂದರೆ
ಹೌದು.
ನಾನೇನು ಕೇಳಿ?
ಹ್ಞೂ
ಹೋಗಿ ಕೇಳಿದರೆ ನಮಗೆ ಹೊಡೆತಗಳು. ನ್ಯಾಯ ಕೇಳೋಕ್ಕೋದ್ರೆ ಹೊಡೆತ ಅಂತೂ ಗ್ಯಾರಂಟಿ ಇದೆ. ಇಲ್ಲ ಮರ್ಡರ್ ಆಗಬೇಕು, ಇಲ್ಲ ಹೊಡೆತ ತಗೊಳ್ಬೇಕು, ಇದೆರಡೇ ಇರೋದು.
ಬಾಯಿ ಮುಚ್ಕೊಂಡು ಬರಬೇಕು.
ಬಾಯಿ ಮುಚ್ಕೊಂಡು ಬರಬೇಕು, ಇದಿಷ್ಟೇ ನಡೆಯೋದಲ್ಲಿ, ಬೇರೆ ಏನೂ ನಡೆಯಲ್ಲ.
ಹ್ಞೂ ಹ್ಞೂ
ಈಗ ನಾನು ಹೋಗಿ ಕೇಳ್ತೀನಿ, ನನ್ನ ಮಗಳದು ನ್ಯಾಯ ಕೊಡಪ್ಪ ಅಂತ ಕೇಳಿದರೆ, ನಿನ್ನ ಮಗಳು ಯಾರು ಅಂತ ನನಗೆ ಗೊತ್ತಿಲ್ಲ ಅಂದ್ಬಿಟ್ರೆ
ಹಾಗೆ ಅನ್ನೋದಲ್ವ ಇನ್ನು ಈಗ ಯಾವುದೇ ಎಲ್ಲ ಪ್ರೂಫ್ಗಳನ್ನ ಎಲ್ಲ ಇದು ಮಾಡಿದ್ದಾರೆ, ಇದು ಮುಚ್ಚಾಕಿದ್ದಾರೆ ಅಂತ ಆದಮೇಲೆ ಇನ್ನು ಹಂಗೆ ಹೇಳ್ತಾರೆ, ಇನ್ನೇನು ಹೇಳ್ತಾರೆ ಅವರು?
ಈಗ ಹಾಗೆ ಅನ್ನೋದು ಅಲ್ವಾ?
ಹ್ಞೂ
ಅವ್ರು ಯಾವುದಾದ್ರೂ ಇಟ್ಕೊಂಡಿದ್ದಿದೆಯಾ? ಇಷ್ಟು ಕೇಸ್ಗಳು ನಡೆದಿದೆ, ಯಾವುದಕ್ಕಾದ್ರೂ ಒಂದು ಪ್ರೂಫ್ ಇದೆಯಾ? ಯಾವುದಕ್ಕಾದರೂ ಒಂದು ಸಾಕ್ಷಿಗಳನ್ನಾದರೂ ಇಟ್ಕೊಂಡಿದ್ದಾರಾ? ಎಲ್ಲ ಕೊಲಾಪ್ಸೆ ಮಾಡಿಬಿಟ್ಟಿದ್ದಾರೆ ಅವರದು. ಕಾಯಕನೇ ಅದೇ ಕೆಲಸನೇ, ಇವತ್ತು ನಿನ್ನೆಯಿಂದ ಅಲ್ಲ. ಆದರೆ ನಮ್ಮ ಕಣ್ಣಿಗೆ ಇತ್ತೀಚೆಗೆ ಕಾಣಿಸ್ತಾ ಇದೆ, ಜನಕ್ಕೆ ಇವಾಗ ಕಾಣಿಸ್ತಾ ಇದೆ ಸೌಜನ್ಯನ ಕೇಸಿನಿಂದ.
ಹ್ಞೂ
ಆದರೆ ಹಿಂದೆ ನಡೆದಿರೋದು ಜನಕ್ಕೆ ಯಾರಿಗೂ ಕಾಣಿಸ್ಲಿಲ್ಲ. ಯಾಕೆಂದ್ರೆ ದಟ್ಟ ಕಾಡು,
ಹೌದು ಹೌದು.
ಪಕ್ಕದಲ್ಲಿ ನದಿ, ದಟ್ಟ ಕಾಡು.
ಒಂದು ನದಿಗೆ ಎಸಿತಾರೆ, ಇಲ್ಲ.
ಒಂದ ನದಿಗೆ ಎಸಿಬೇಕು, ಇಲ್ಲ ದಟ್ಟ ಕಾಡಲ್ಲಿ ನೇಣು ಹಾಕಿದ ವ್ಯವಸ್ಥೆಯಲ್ಲಿ ಇರಬೇಕು, ಇಲ್ಲ ಬೆಂಕಿ ಹಾಕಿ ಸುಡಬೇಕು, ಇಲ್ಲ ನಾಯಿ ನರಿಗಳು ತಿಂದುಕೊಂಡು ಹೋಗಬೇಕು. ಇದಿಷ್ಟೇ ಇರೋದಲ್ಲಿ ಆಪ್ಷನು.